ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಜನವಶ್ಯ ಅಂದರೆ ಸಕಲ ಜನವಶೀಕರಣ ಹಾಗೂ ಪುರುಷರಿಗೆ ಸ್ತ್ರೀ ವಶೀಕರಣ ಫಲವನ್ನು ನೀಡುವ 59ನೆಯ ಶ್ಲೋಕಕ್ಕೆ ಸ್ವಾಗತ. ಬನ್ನಿ, ಮೊದಲು ಶ್ಲೋಕವನ್ನು ಆಲಿಸೋಣ.
ಸ್ಫುರದ್ಗಂಡಾಭೋಗ ಪ್ರತಿಫಲಿತತಾಟಂಕಯುಗಲಂ ಚತುಶ್ಚಕ್ರಂ ಮನ್ಯೆ ತವ ಮುಖಮಿದಂ ಮನ್ಮಥರಥಂ ಯಮಾರುಹ್ಯ ದೃಹ್ಯತಿ ಅವನಿರಥಮರ್ಕೇಂದುಚರಣಂ ಮಹಾವೀರೋ ಮಾರಃ ಪ್ರಮಥಪತಯೇ ಸಜ್ಜಿತವತೆ.
ಹೇ ಭಗವತಿ, ನಿನ್ನ ಕೆನ್ನೆಯ ಮೇಲೆ ಬಿಂಬಿಸುವ ಓಲೆಗಳುಳ್ಳ ನಿನ್ನ ಮುಖವನ್ನು ನಾಲ್ಕು ಚಕ್ರಗಳುಳ್ಳ ಮನ್ಮಥನ ರಥವೆಂದು ಭಾವಿಸುತ್ತೇನೆ. ಈ ರಥವನ್ನೇರಿದ ಮನ್ಮಥನು ಸೂರ್ಯ ಚಂದ್ರರೇ ಗಾಲಿಗಳಾಗಿ ಉಳ್ಳ ಭೂಮಿ ಎಂಬ ಸುಸಜ್ಜಿತ ರಥದಲ್ಲಿ ಕುಳಿತ ಭೂತಗಣಗಳ ಒಡೆಯ ಪರಶಿವನನ್ನು ಎದುರಿಸುತ್ತಾನೆ. ಈ ಶ್ಲೋಕವನ್ನು ಫಲದ ಇಚ್ಛೆಯಿಂದ ಜಪ ಮಾಡಲು ಬಯಸುವವರು ಮೊದಲು ಈ ಶ್ಲೋಕದ ವಿಸ್ತಾರವಾದ ಅರ್ಥವನ್ನು ಅರಿತುಕೊಳ್ಳುವುದು ಸಹಾಯವಾಗುತ್ತದೆ. ಈ ಕಾರಣಕ್ಕೆಂದೇ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಅದರಲ್ಲಿ ಶ್ಲೋಕದ ವಿಸ್ತಾರ ಪದಶಃ ಅರ್ಥವನ್ನು ಕೊಡಲಾಗಿದೆ. ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ದಯವಿಟ್ಟು ತಾವು ಅದನ್ನು ಉಪಯೋಗಿಸಿಕೊಳ್ಳಬಹುದು. ಶ್ಲೋಕದ ಅರ್ಥವನ್ನು ಅನುಸಂಧಾನ ಮಾಡಿಕೊಂಡು ಆ ನಂತರ ಜಪಿಸುವುದರಿಂದ ಇನ್ನೂ ಹೆಚ್ಚಿನ ಫಲವನ್ನು ಆ ಸಂದರ್ಭದಲ್ಲಿ ದಿನವಿಡೀ ಆ ಭಾವವನ್ನೇ ಹೊಂದಿರಲು ಕೂಡ ಅದು ಸಹಾಯಕವಾಗುತ್ತದೆ. ಇನ್ನು ಯಂತ್ರವನ್ನು ಗಮನಿಸಿದರೆ ಯಂತ್ರ ಆಯತಾಕಾರವಾಗಿದ್ದು ಎತ್ತರ ಕಡಿಮೆಯಿದ್ದು ಅಗಲ ಹೆಚ್ಚಾಗಿದೆ. ಇದರಲ್ಲಿ ಮೂರು ಬೀಜಾಕ್ಷರಗಳಿವೆ. ಐಂ, ಕ್ಲೀಂ ಮತ್ತು ಸೌಹು ಎಂಬುದು ಒಂದರ ಕೆಳಗೆ ಒಂದು ಬೀಜಾಕ್ಷರಗಳನ್ನು ಬರೆದಿದ್ದು, ಈ ಬೀಜಾಕ್ಷರಗಳು ಸುಲಭವಾಗಿ ಸ್ಪಷ್ಟವಾಗಿ ನಿಮಗೆ ಕಣ್ಣಿಗೆ ಕಾಣುವಂತೆ ಆ ಯಂತ್ರದ ಮೇಲೆ ರಚಿಸಿರಬೇಕು. ಈ ಬೀಜಮಂತ್ರದಿಂದ ಸಹಿತವಾದ ಯಂತ್ರವಿದ್ದು, ಇದನ್ನು ಬಂಗಾರದ ತಗಡಿನಲ್ಲಿ ನಿರ್ಮಿಸಿ ಪೂಜಿಸಬೇಕು. ಸುಮಾರು 45 ದಿನಗಳು ಪ್ರತಿನಿತ್ಯವೂ 1000 ಆವರ್ತಿ ಈ ಶ್ಲೋಕವನ್ನು ಜಪಿಸಬೇಕು. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಯಂತ್ರವನ್ನು ಬಂಗಾರದ ತಗಡಿನಲ್ಲಿ ನಿರ್ಮಿಸಿರಬೇಕು. ಪೂಜೆಯ ಅವಧಿ 45 ದಿನಗಳು. ಪೂಜೆಯ ಸಂದರ್ಭದಲ್ಲಿ ಬಳಸುವ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಪಂಚೋಪಚಾರಗಳು, ಧ್ಯಾನ ಶ್ಲೋಕ ಇವೆಲ್ಲವನ್ನೂ ಕೂಡ ಪ್ರತ್ಯೇಕವಾಗಿ ಪೂಜಾ ವಿಧಿ ಎಂಬ ಹೆಸರಿನ ವಿಡಿಯೋದಲ್ಲಿ ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ. ದಯವಿಟ್ಟು ತಾವು ಅದನ್ನು ಬಳಸಿಕೊಳ್ಳಬಹುದು.
45 ದಿನಗಳು ಪ್ರತಿನಿತ್ಯವೂ 1000 ಬಾರಿ ಶ್ಲೋಕವನ್ನು ಜಪಿಸಬೇಕು. ನೈವೇದ್ಯವಾಗಿ ಪಾನಕ ಮತ್ತು ಜೇನುತುಪ್ಪವನ್ನು ಉಪಯೋಗಿಸಿ ತದನಂತರ ಯಾರು ಫಲಾಪೇಕ್ಷಿಗಳೋ ಅವರು ಅದನ್ನು ಸೇವಿಸಬೇಕು. ಸಾಧಕರ ಪ್ರಕಾರ ಈ ಜಪ ಸಾಧನೆಗೆ ಫಲ ಸಕಲ ಜನ ವಶೀಕರಣ, ಪುರುಷರಿಗೆ ಸ್ತ್ರೀ ವಶೀಕರಣ ಎಂದು ಹೇಳಿದ್ದಾರೆ. ಈ ರೀತಿ ಫಲಾಪೇಕ್ಷೆ ಇರುವವರಿಗೆಂದೇ ಕೆಲವೊಂದಿಷ್ಟು ಸಲಹೆ ಸೂಚನೆಗಳನ್ನೊಳಗೊಂಡ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ದಯವಿಟ್ಟು ಒಮ್ಮೆ ಆ ವಿಡಿಯೋ ಕೇಳಿ. ನಮಗೆ ಹೊಳೆದಂಥ ಒಂದಷ್ಟು ಸಲಹೆ ಸೂಚನೆಗಳನ್ನು ಅದರಲ್ಲಿ ಸೇರಿಸಿದ್ದೇವೆ. ಅದನ್ನು ಒಂದು ಬಾರಿ ಕೇಳಿ ನಿಮ್ಮದೇ ಅಭಿಪ್ರಾಯವನ್ನು ರೂಢಿಸಿಕೊಂಡು ಹೇಗೆ ಈ ಫಲವನ್ನು ಯಶಸ್ವಿಯಾಗಿ ಪಡೆಯಬಹುದು ಎಂಬುದನ್ನು ಕಂಡುಕೊಂಡು ನಂತರ ಈ ಜಪ ಸಾಧನೆಯಲ್ಲಿ ತೊಡಗಬಹುದು. ದೇವಿಯನ್ನು ಶ್ರದ್ಧೆ ನಂಬಿಕೆಗಳಿಂದ ಭಕ್ತಿಯಿಂದ ಪೂಜಿಸುವವರಿಗೆ ಖಂಡಿತವಾಗಿಯೂ ಒಳ್ಳೆಯ ಫಲದ ಲಭ್ಯತೆ ಇರುತ್ತದೆ. ಅದರಲ್ಲೂ ಕೂಡ ವಿಶೇಷವಾಗಿ ವಶೀಕರಣದ ವಿಷಯಗಳು ಬಂದಾಗ ಎಚ್ಚರಿಕೆ ಅಗತ್ಯ. ಆ ವಶೀಕರಣದಿಂದ ಲೋಕದಲ್ಲಿ ನಿಮಗಾಗಲಿ ಬೇರೆಯವರಿಗಾಗಲಿ ತೊಂದರೆಯಾಗದಂತೆ ಎಚ್ಚರ ವಹಿಸಬೇಕು. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.